ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಇಂದೊಂದು ಹೊಸ ಮಾಹಿತಿ ಆತ ಎನಗೆ ಇಂದು ಇನ್ವಿಟೇಷನ್ ಸಿಕ್ಕಿದ್ದಷ್ಟೇ. ಅಂಬ ಅದರ ನಿಂಗೋಗುದೇ ಹಂಚೊಂಬಾಳಿ ನಾನು ಹೆರಟದೀಗ. ಹೇಳಿದರೆ ನೀರ್ಚಾಲು ಮಹಾಜನ ಸಂಸ್ಕೃತ ಕಾಲೇಜಲ್ಲಿ ಮೇ 24, 25ನೇ ತಾರೀಕಿಗೆ ಅದ್ಭುತ ಒಂದು ಯೋಗದ ಕ್ಲಾಸು ತರಬೇತಿಯುದಿದ್ದು. ಯೋಗಾಸನ ಕಾಸರಗೋಡು, ದೇಲಂಪಾಡಿ ಯೋಗ ಪ್ರತಿಷ್ಠಾನ ಮಂಗಳೂರು, ಯೋಗ ಫಾರ್ ಕಿಡ್ಸ್ ಕರಂದಕ್ಕಾಡು ಇವರ ನೇತೃತ್ವದಲ್ಲಿ ಅಪ್ಪ ಒಂದು ಒಳ್ಳೆ ದೊಡ್ಡ ಕಾರ್ಯಕ್ರಮ. ಅದು ಮೇ 24, 25ನೇ ತಾರೀಕಿಗೆ ನೀರ್ಚಾಲು ಮಹಾಜನ ಸಂಸ್ಕೃತ ಕಾಲೇಜಲ್ಲಿ ಇಪ್ಪದು. ಅಲ್ಲದೆ ಶಾರದಾ ಆಯುರ್ವೇದ ಹೆಲ್ತ್ ಅವರದ್ದು ಫ್ರೀ ಮೆಡಿಕಲ್ ಕ್ಯಾಂಪ್ ಅಲ್ಲಿ ಇತ್ತು. ಅದಲ್ಲದೆ ಮಕ್ಕಳಿಗೆ ಸುಮಾರು ಕಾರ್ಯಕ್ರಮ ಇದ್ದು, ಎಂತರ ಯೋಗಾಸನ ಸ್ಪರ್ಧೆ ಇದ್ದು, ಚಿತ್ರರಚನಾ ಸ್ಪರ್ಧೆ ಇದ್ದು, ಯೋಗ ಪಟುಗಳಿಗೆ ಯೋಗಾಸನ ಸ್ಪರ್ಧೆ ಮತ್ತೆ ಯೋಗ ಕ್ವಿಜ್ ಇದ್ದು. ಈ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸುತ್ತೋಳಿ ಆದರೆ ಅಲ್ಲಿಗೆ ಬಪ್ಪಲಕ್ಕು. ಅದಲ್ಲದೆ ಸ್ಪೆಷಲ್ ಅಟ್ರಾಕ್ಷನ್ ಅಲ್ಲಿ ಎಂತೆಲ್ಲ ವಿಶೇಷ ಇದ್ದೋಳಿ, ಆಹಾರ ಮೇಳ ಇದ್ದು, ಮಕ್ಕಳಿಗೆ ಮಕ್ಕಳ ಕ್ರೀಡಾ ಜಗತ್ತು, ಮಕ್ಕಳಿಗೆ ಆಟೋಟ ಎಲ್ಲ ಇದ್ದು, ಮತ್ತೆ ವಸ್ತು ಪ್ರದರ್ಶನ ಇದ್ದು, ಹಳೆ ಹಳೇ ಐಟಮ್ಗಳದ್ದೆಲ್ಲ ವಸ್ತು ಪ್ರದರ್ಶನ ಇದ್ದು, ಮತ್ತೆ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ ಅದರ ಮಾರಾಟ ಇದ್ದು, ಪುಸ್ತಕದ ಮಳಿಗೆಯೂ ಇದ್ದು, ಮತ್ತೆ ಯೋಗದ ನೃತ್ಯ ಪ್ರದರ್ಶನ ಇದ್ದು, ಹಿಂಗೆ ಹಲವಾರು ಕಾರ್ಯಕ್ರಮ ಇದ್ದು. ಇದು ಯಾವುದೇ ಕಾರ್ಯಕ್ರಮ ನೋಡ್ತಾರೆ ಎಂತ ಪೇ ಮಾಡಿಕೊಳ್ಳಿಲ್ಲ, ಫ್ರೀ ಎಂಟ್ರಿ ಇದ್ದು. ಅದಲ್ಲದೆ ಯೋಗಾಸನ ಈಗ ನಮ್ಮ ಕಬಡ್ಡಿ, ಕ್ರಿಕೆಟು, ವಾಲಿಬಾಲ್ನಂಗೆ ಕ್ರೀಡೆಗೆ ಸೇರಿದ್ದು. ನಮಗ ಇನ್ನು ನಮ್ಮ ಮಕ್ಕಳ ಮುಂದಿನ ಭವಿಷ್ಯತ್ತಿಗೆ ಈಗಲೇ ಯೋಗಾಸನಕ್ಕೆ ಅಥವಾ ಯೋಗ ಕ್ಲಾಸಿಗೆ ಸೇರಿಸಿತ್ತೊಳಿ ಆದರೆ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೊರೆಗೆ ಹೋಗಿ ಒಂದು ಪ್ರೈಸ್ ತಗವ ಅವಕಾಶವೂ ನಮಗೆ ಖಂಡಿತ ಇದ್ದು ಇನ್ನು ಮುಂದಾಣ ಮಕ್ಕಳಿಗೆ. ನಮಗೊಂದು ವೇಳೆ ಯೋಗದ ಕ್ಲಾಸಿಗೆ ಸೇರ್ತೋಳಿ ಆದರೆ ಅಂದೇ ಧಾರಾಳವಾಗಿ ಎಂಟ್ರಿ ಮಾಡ್ಲಕ್ಕವರ ಹೇಳಿದ್ರೆ ಅಂದೋಳಿದ್ರೆ ಅದರಿಂದ ಮೊದಲೇ ನಾವು ಅದರಲ್ಲಿ ಒಂದು ಫೋನ್ ನಂಬರ್ ಡೀಟೇಲ್ ಕೊಡ್ತೆ, ಅವಕ್ಕೆ ಫೋನ್ ಮಾಡಿ ಆನ್ಲೈನಲ್ಲಿ ಅವಕ್ಕೆ ಅರ್ಜಿ ಕಳಿಸುತ್ತವು. ಅದಕ್ಕೆ ಎಂಟ್ರಿ ಫೀಸ್ ಮಾತ್ರ ಯೋಗದ ಕ್ಲಾಸಿಗೆ 1000 ರೂಪಾಯಿ ಕೊಡಕ್ಕಾಗುತ್ತು. ಹೇಳಿದರೆ 2 ದಿನದ ಊಟದ ಖರ್ಚು, ಬಾಕಿ ಎಲ್ಲ ಖರ್ಚುಗಳ ನೋಡ್ತಾವು. ನಂತರ 4 ದಿನ ಫಾಲೋ ಅಪ್ ಕ್ಲಾಸ್ ಇದ್ದರಲ್ಲಿ ಯೋಗದ ಕ್ಲಾಸಲ್ಲಿ ಅದರನ್ನು ಮಾಡ್ತಾವು. ಅಥವಾ ಇಂಥ ನಾನು ಹೇಳಿದಲ್ಲಿ ಮಿಸ್ಟೇಕ್ ಆತೋಳಿ ಆದರೆ ನಿಂಗೆ ಫೋನ್ ನಂಬರ್ ಕೊಡ್ತಾರೆ, ಅದಕ್ಕೊಂದು ಕಾಲ್ ಮಾಡಿ ಸಂಪೂರ್ಣ ವಿವರ ತಿಳಿಯಿರಿ. ಯೋಗದ ಕ್ಲಾಸಿಗೆ ಸೇರದ್ದರೂ ತೊಂದರೆ ಇಲ್ಲ. 24, 25ನೇ ತಾರೀಕಿಗೆ ನೀರ್ಚಾಲು ಮಹಾಜನ ಸಂಸ್ಕೃತ ಕಾಲೇಜಿಗೆ ಬನ್ನಿ. ಅಲ್ಲಿ ಎಲ್ಲ ಕಾರ್ಯಕ್ರಮ ಕಣ್ತುಂಬ ನೋಡಿ ಖುಷಿ ಪಟ್ಟ ಮಾಡಿ. ಆಹಾರ ಮೇಳ ಹೇಳಿದರೆ ಎಲ್ಲೆಲ್ಲಿಂದಲೋ ಬಂದು ಒಳ್ಳೊಳ್ಳೆ ಐಟಮ್ ಮಾಡಲಿದ್ದು, ಅದರೆಲ್ಲ ನೋಡುವ, ಬೇಕು ಹೇಳಿದರೆ ತೆಗೆದು ತಿಂದಮ್ಮ ಆಗದು. ಸಂಪೂರ್ಣ ವಿವರ ಇಲ್ಲಿ ಕೊಡ್ತೆ ಆತ. ಎನಗೆ ಈ ಯೋಗದ ಕ್ಲಾಸಿಗೆ ಸಿದ್ದೇಶನ ಸೇರಿಸಿದರ ಕೊಳಿ ಇದ್ದು ಮನಸ್ಸಲ್ಲಿ. ಹಾಗೆ ನಿಂಗಳು ನಿಂಗಳ ಮಕ್ಕಳನ್ನು ಸೇರಿಸ್ತಾರೆ, ಸೇರಿಸಿ ಒಂದು ವಿಷಯ ಹಂಚಿಕೊಳ್ಳುದು. ಕಾಮೋ. ಹರೇ ರಾಮ.